ಕೃಷಿ ಸಚಿವ ರಾಯಸ್ವಾಮಿ ರೈತರೊಂದಿಗೆ ಸಂವಾದ ರೈತರು ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಹೈನುಗಾರಿಕೆಯಲ್ಲಿ ಉತ್ತಮ ಪ್ರಗತಿ ಸಾಧಿಸಿ ಗ್ರಾಮೀಣ ಭಾಗದ ರೈತರು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಹೈನುಗಾರಿಕೆ ಪದ್ಧತಿಯನ್ನು ಹೆಚ್ಚಿನ ರೀತಿಯಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಸ್ವಾವಲಂಬನೆ ಜೀವನವನ್ನು ನಡೆಸಬೇಕು ಅಂತ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ತಿಳಿಸಿದ್ದಾರೆ ಅವರು ತಾಲೂಕಿನ ರೇಣುಕಾಪುರ ಗ್ರಾಮದಲ್ಲಿ ಜಲಾನಯನ ಅಭಿವೃದ್ಧಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಮಳೆ ಆಶ್ರಿತ ಪ್ರದೇಶದ ಆದಾಯ ಮತ್ತು ಉತ್ಪನ್ನ ಮಾರ್ಗಗಳ ಮಾದರಿ ಕೃಷಿ ಅಭಿವೃದ್ಧಿ ಮತ್ತು ಪುನಶ್ಚೇತನ ಯೋಜನೆ ಹಾಗೂ ರೈತರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ಸರ್ಕಾರ ಹೈನುಗಾರಿಕೆ ಉದ್ಯಮದ ಪುನಶ್ಚೇತನಕ್ಕಾಗಿ ರೈತರಿಗೆ ಹಸುಗಳನ್ನು ಕೊಳ್ಳಲು ಸಬ್ಸಿಡಿಯಾಗಿ ಇಪ್ಪತ್ತು ಸಾವಿರ ಧನ ಸಹಾಯ ಇದ್ದು ಹಾಲಿಗೆ ಐದು ರೂಪಾಯಿಗಳ ಪ್ರೋತ್ಸಾಹ ಸಹ ಇದೆ ರೈತರಿಗೆ ಐದು ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ನೀಡುತ್ತಿದ್ದು ಈ ಯೋಜನೆ ಜಾರಿಯಿಂದ ಚಿತ್ರದುರ್ಗ ಜಿಲ್ಲೆಗೆ ನಾಲ್ಕು ಕೋಟಿ ಹೆಚ್ಚು ಅನುದಾನ ಬಿಡುಗಡೆ ಮಾಡಿದೆ ಅಂತ ತಿಳಿಸಿದರು ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಅಶೋಕ ಪಶುಸಂಗೋಪನೆ ಪಶು ಇಲಾಖೆ ನಿರ್ದೇಶಕ ರೇವಣ್ಣ ಸೋಮಶೇಖರ್ ಕೃಷಿ ಅಧಿಕಾರಿ ಮಹೇಶ್ ಬಿ ಶಿವನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಾನಜ್ಜ ನಾಗೇಶ್ ರೆಡ್ಡಿ ಮಂಜುನಾಥ್ ಕುಮಾರ್ ವಿಶ್ವನಾಥ್ ರೆಡ್ಡಿ ರೆಡ್ಡಿಹಳ್ಳಿ ವೀರಣ್ಣ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಹೈನುಗಾರಿಕೆಯ ಮೂಲಕ ಕುಟುಂಬದ ಸ್ಥಿರತೆಯನ್ನ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಯಾವ ರೀತಿ ಸ್ಥಿರತೆಯನ್ನು ಸಹಿಸಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ನಮ್ಮ ಅಂಬರೀಷ್ ಅವರು ತಮ್ಮ ನೈಜ ಅನುಭವದ ಮೂಲಕ ಹಮ್ಮಿಕೊಂಡಿದ್ದಾರೆ ಅವರಿಗೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಸಾಂಕೇತಿಕವಾಗಿ ಯಾರು ಈ ಹಸುಗಳನ್ನ ಇಪ್ಪತ್ ಸಾವಿರ ರೂಪಾಯಿ ಸಬ್ಸಿಡಿ ಈಗ ಆಲ್ರೆಡಿ ತಮಗೆ ಈಗಾಗಲೇ ಡಿಬಿಟಿ ಮೂಲಕ ತಮಗೆ ವರ್ಗಾವಣೆ ಮಾಡಿದೆ ಆದರೆ ಸಾಂಕೇತಿಕವಾಗಿ ಚೆಕ್ ಮೂಲಕ ತಮಗೆ ನಾಲ್ಕು ಜನಕ್ಕೆ ಫಲಾನುಭವಿಗಳಿಗೆ ಇದನ್ನು ವಿತರಣೆ ಮಾಡತಕ್ಕಂಥದ್ದಿದೆ ಸನ್ಮಾನ್ಯ ಸಚಿವರು ಇದನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ನಾನು ಸಚಿವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ ಅಮರೀಶ್ ಸನ್ನ ಸಣ್ಣ ಅಪ್ಪ ಮುಂದಿನ ಫಲಾನುಭವಿ ಮಂಜಣ್ಣ ಸಣ್ಣ ಸಂಜೀವಪ್ಪ ಅಧ್ಯಯನಕ್ಕಾಗಿ ಜಿಲ್ಲೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ನಮ್ಮ ಕೆಳಕೆರೆ ತಾಲೂಕಿನ ನೀಡಿದಂತ ಸಂದರ್ಭದಲ್ಲಿ ಏನು ಮುಂಜಿನ ನಿಮ್ಮಲ್ಲಿಲ್ಲಪ್ಪ ಬಹಳ ರೈತರು ಹೀಗಿದಾರಲ್ಲ ಬಹಳ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಅವತ್ತೇನೆ ಅಂದಿನ ಜಲಾನಯನ ಆಯುಕ್ತರಾಗಿರ್ತಕ್ಕಂಥ ಗಿರೀಶ್ ಸಾಹೇಬ್ ಬಹಳಷ್ಟು ಆದೇಶ ಮಾಡಿದರು ಅದರ ಫಲವಾಗಿ ಕಳೆದ ವರ್ಷ ಸುಮಾರು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಎಂಬತ್ ನಾಲ್ಕು ಲಕ್ಷ ರೂಪಾಯಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದುವರೆಗೂ ಸಹ ಹದಿನೆಂಟು ಲಕ್ಷ ರೂಪಾಯಿಯನ್ನ ನಮ್ಮ ಜಿಲ್ಲೆಗೆ ಸನ್ಮಾನ್ಯ ಸಚಿವರು ಕೊಟ್ಟಿದ್ದಾರೆ ನಮ್ಮ ಆಯುಕ್ತರು ಮತ್ತು ನಿರ್ದೇಶಕರು ಸಹ ಇನ್ನೂ ಹೆಚ್ಚಿನ ಬೇಡಿಕೆ ಇದ್ದಲ್ಲಿ ಕೊಡಿ ಹೇಳಿ ಅದರ ಫಲವಾಗಿ ಇವತ್ತು ನಾವು ಸುಮಾರು ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೇಳು ಹಸುಗಳನ್ನ ಕೊಟ್ಟಿರ್ತಕ್ಕಂಥ ಇನ್ನೂ ಸಾವಿರಕ್ಕೂ ಹೆಚ್ಚು ಹಸುಗಳು ಹಾಲು ಕೊಡ್ತಕ್ಕಂಥ ತಳಿಗಳನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡತಕ್ಕಂಥದ್ದನ್ನು ಸಹ ಇದೆ ಇದರ ಪ್ರಯುಕ್ತ ನಾವು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಹಸುಗಳನ್ನ ನಮ್ಮ ಜಿಲ್ಲೆನಲ್ಲಿ ಸುಮಾರು ಅರವತ್ತು ಗ್ರಾಮಗಳಲ್ಲಿ ನಾವು ಇವತ್ತು ಬೆಳೆಗ ಇದನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ಸರ್ಕಾರದ ವತಿಯಿಂದ ಆಗಿದೆ ಇದರ ಪರಿಣಾಮ ಏನಾಗಿದೆ ಅಂತಕ್ಕಂಥದನ್ನ ನಾವು ಅನುಷ್ಠಾನ ಮಾಡಿದಂಥ ಗ್ರಾಮಗಳಲ್ಲಿ ವಿಚಾರಿಸಿದ ಸಂದರ್ಭದಲ್ಲಿ ಈ ರೇಣುಕಾಪುರ ಅಂತಕ್ಕಂಥದ್ದು ಒಂದು ಗ್ರಾಮ ಇದೇ ರೀತಿಯ ಸುಮಾರು ಅರವತ್ತು ಗ್ರಾಮಗಳಲ್ಲಿ ಯೋಜನೆಯನ್ನ ಅನುಷ್ಠಾನ ಮಾಡಿರ್ತಕ್ಕಂಥದ್ದಿದೆ ಈ ರೇಣುಕಾಪುರ ಗ್ರಾಮದಲ್ಲಿ ಸುಮಾರು ಎರಡು ನೂರು ಹಸುಗಳನ್ನು ಹಾಲು ಕೊಡ್ತಕ್ಕಂಥ ಹಸುಗಳು ಮತ್ತು ಎಮ್ಮೆಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ ಸುಮಾರು ನೂರ ಮೂವತ್ತ ಎಂಟು ನೂರ ಮೂವತ್ತೊಂಬತ್ತು ಕುಟುಂಬಗಳು ಇವತ್ತು ಐನುಗಾರಿಕೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದಿದೆ ನಾವು ಈ ಒಂದು ಸೊಸೈಟಿ ಹಾಲು ಸರ್ಕಾರದ ಪ್ರಾಯೋಜಿತವಾಗಿರ್ತಕ್ಕಂಥ ಸಂಬಂಧಪಟ್ಟ ಹಾಗೆ ಈ ನಮ್ಮ ಎಸ್ ಸಂಸ್ಥೆಯ ಸೆಕ್ರೆಟರಿ ಅವರಿಗೆ ಕೇಳಿದ್ವಿ ಯಾವ ರೀತಿ ಈ ಧೈರಿ ಅಭಿವೃದ್ಧಿ ಆಗ್ತಾ ಇದೆ